ಹೃದಯದ ಒಡತಿ ಅಧ್ಯಾಯ ನಲವತ್ತ್ಮೂರು. ನಿಶು ಗ್ರಂಥ್ ಮನೆಯ ಬಳಿ ಸ್ಕೂಟಿ ನಿಲ್ಲಿಸಿದವಳು ಡೋರ್ ಲಾಕ್ ಆಗಿರುವುದು ಕಂಡು ಮುಖ ಸಪ್ಪಗೆ ಮಾಡಿಕೊಂಡವಳು, ಅಯ್ಯೋ ಇವರಿನ್ನೂ ಬಂದಿಲ್ಲ, ಒಂದು ಕಾಲ್ ರಿಸೀವ್ ಮಾಡದೆ ಅದೆಷ್ಟು ಸತಾಯಿಸ್ತೀರಿ ಗ್ರಂಥ್. ಪಕ್ಕದ ಮನೆಯಲ್ಲಿ ವಾಸವಿದ್ದ ಅಜ್ಜ ಅಜ್ಜಿ ಹೊರಗೆ ಕೂತು ಕಾಫಿ ಕುಡಿಯುತ್ತಿದ್ದವರು ಇವಳನ್ನು ಕಂಡು ಕೂಗುತ್ತಾರೆ, ಹೇಯ್ ಹುಡುಗಿ, ನಿನ್ನನ್ನೇ ಕೂಗುತ್ತಿರೋದು, ಬಾರೆ ಇಲ್ಲಿ. ನಿಶು ಅವರ ಮನೆಯ ಗೇಟ್ ಬಳಿ ಹೋದವಳು, ಹೇಳಿ ಅಜ್ಜಿ. ಓ ಸಾರಿ ಆಂಟಿ. ಅಯ್ಯೋ ಹಾಗೆಲ್ಲ ಕರೆಯೋದಕ್ಕೆ ಆಗಲ್ಲ, ನಮ್ಮ ಹಳ್ಳಿ ಕಡೆ ಅಜ್ಜಿ ಅಂತ ಕರೆದೇ ಅಭ್ಯಾಸ, ಅದು ನಿಮಗೆ ಹಿಡಿಸಲ್ಲ, ಮತ್ತೆ ಹೇಗೆ ಕರೆಯಲಿ? ಓಕೆ ಹೇಳಿ ಯಂಗ್ ಕಪಲ್ಸ್, ನನ್ನ ಯಾಕೆ ಕರೆದ್ರಿ? ಇದೇನೇ ಹುಡುಗಿ, ನೀನು ಆ ಕೋಪಿಷ್ಟನ ಮನೆಯಲ್ಲಿದ್ದಾಗ ನಾವು ಅದೆಷ್ಟು ಆತ್ಮೀಯರಾಗಿದ್ವಿ, ನೀನು ನೋಡಿದರೆ ಗೇಟ್ ಹೊರಗೆ ನಿಂತು ಮಾತಾಡ್ತಿದ್ದಿ, ಬಾ ಒಳಗೆ ಎಂದು ಅಜ್ಜಿ ಕರೆದೊಡನೆ ಅಜ್ಜನು ಬಾ ಮರಿ ಎಂದು ಸೇರಿಸಿದ್ದರು. ಅವಳು ಅವರ ಮಾತಿಗೆ ಮುಗುಳ್ನಕ್ಕು ಒಳಗೆ ಬಂದವಳು ಕುರ್ಚಿ ಮೇಲೆ ಕೂರುತ್ತಾಳೆ. ಅಜ್ಜಿ ಇನ್ನೊಂದು ಗ್ಲಾಸ್ಗೆ ಕಾಫಿ ಸುರುವಿ ಅವಳ ಮುಂದೆ ಇಟ್ಟವರು ಬಿಸ್ಕೆಟ್ ತುಂಬಿದ ಪ್ಲೇಟ್ ತಳ್ಳುತ್ತಾರೆ. ಸುಮ್ಮನೆ ಲೋಟ ಪಡೆದು ಕುಡಿಯುತ್ತಾಳೆ. ಅವಳಿಗೂ ಅದರ ಅವಶ್ಯಕತೆ ಇತ್ತು. ಟೆನ್ಷನ್ನಿಂದ ತಲೆ ಸಿಡಿಯುತ್ತಿತ್ತು. ಅಲ್ವೇ ಹುಡುಗಿ, ನಮ್ಮ ಬಳಿ ಚಾಲೆಂಜ್ ಮಾಡಿ ಹೋದವಳು ನೀನು, ಮರೆತು ಬಿಟ್ಯಾ ಹೇಗೆ? ಅಯ್ಯೋ ನೆನಪಿದೆ ಯಂಗ್ ಲೇಡಿ, ಮತ್ತೆ ಯಾವ ಸುಧಾರಣೆಯೂ ಕಾಣಿಸ್ತಿಲ್ಲ. ಆ ಕೋಪಿಷ್ಟ ನಮ್ಮೊಂದಿಗೆ ನಗುತ್ತಾ ಮಾತನಾಡುವುದು ಇರಲಿ, ಸೌಜನ್ಯಕ್ಕೂ ತಿರುಗಿ ನೋಡೋದಿಲ್ವಲ್ಲೇ. ಏನೋಪ ನೀನು ಚಾಲೆಂಜ್ ಮಾಡಿದ ಸ್ಪೀಡ್ ನೋಡಿ ಪವಾಡ ನಡೆಯುತ್ತೆ ಅನ್ಕೊಂಡಿದ್ದೆ. ಪೇಚು ಮೋರೆ ಹಾಕಿ, ಹೌದು ಅಜ್ಜಿ, ಎಕ್ಸೈಟ್ಮೆಂಟಲ್ಲಿ ಚಾಲೆಂಜ್ ಮಾಡಿಬಿಟ್ಟೆ. ನನಗೂ ಈಗ ಅನ್ನಿಸ್ತಿದೆ, ಕೋಪದಲ್ಲಿ ಅಷ್ಟೇ ಅಲ್ಲ ಖುಷಿನಲ್ಲೂ ಏನೇನೋ ಮಾತು ಕೊಡಬಾರ್ದು ಅಂತ. ಹಾಗಿದ್ರೆ ಸೋತೆ ಅಂತ ಒಪ್ಪಿಕೊಂಡೆ ಅನ್ನು. ತಲೆ ಕೆರೆದುಕೊಂಡವಳು, ಅಜ್ಜಿ ಈ ಹರಕೆಗೆ ಹನ್ನೆರಡು ವರ್ಷ ಆಯಸ್ಸು ಇದ್ದಂತೆ, ಚಾಲೆಂಜ್ ಏನಾದರೂ ವ್ಯಾಲಿಡಿಟಿ ಇದೆಯಾ? ಹೌದಲ್ವೇ ಹುಡುಗಿ, ನನಗೆ ಇದು ಹೊಳೆಯಲೇ ಇಲ್ಲ. ಸರಿ, ಇಲ್ಲಿಗೆ ಒಂದು ವರ್ಷಕ್ಕೆ ಸರಿಯಾಗಿ ಆ ಹುಡುಗ ನಮ್ಮೊಂದಿಗೆ ನಗ್ತಾ ಮಾತಾಡಬೇಕು, ಇಲ್ವೋ ನೀನು ಸೋತೆ ಅಂತ ಒಪ್ಪಿಕೋಬೇಕು. ಏನಂತೀಯಾ? ಡೀಲ್ ಎಂದವಳು ಖುಷಿಯಿಂದ ತಲೆ ಆಡಿಸುವಾಗ ಗ್ರಂಥ್ ಇವಳು ಇಲ್ಲಿರುವುದನ್ನು ನೋಡಿ ತನ್ನ ಮನೆಯತ್ತ ಹೋಗುತ್ತಾನೆ. ಗ್ರ್ಯಾನಿ ಅವರು ಬಂದರು, ನಂಗೆ ಸ್ವಲ್ಪ ಕೆಲಸ ಇದೆ, ಬಾಯ್ ಅಜ್ಜ ಬರ್ತೀನಿ ಎಂದವಳು ಓಡಿದ್ದಳು. ಗ್ರಂಥ್ ಹಿಂದೆಯೇ ಬಂದವಳು ಅವನು ಸೋಫಾ ಮೇಲೆ ದಪ್ಪನೆ ಕೂತ ತಕ್ಷಣ ಓಡಿ ಹೋಗಿ ಫ್ರಿಡ್ಜ್ನಿಂದ ನೀರು ತಂದು ಕೊಡುತ್ತಾಳೆ. ನೀರು ಕುಡಿದು ಸುಧಾರಿಸಿಕೊಂಡವ, ನೀನೇನಿಲ್ಲಿ, ಏನಾದರೂ ಅಪ್ಡೇಟ್ಸ್ ಇದ್ದರೆ ನಾನೇ ಕಾಲ್ ಮಾಡ್ತೀನಿ ತಾನೆ, ಅದನ್ನು ಬಿಟ್ಟು ಬೆನ್ನಿಗೆ ಬಿದ್ದ ಬೇತಾಳದಂತೆ ನನ್ನಿಂದೆ ಯಾಕೆ ಬಿದ್ದಿದ್ದೀಯಾ? ಗಡುಸಾಗಿ ಮಾತನಾಡಿದ್ದು ಕಂಡು ಹುಡುಗಿ ಗಪ್ಚುಪ್. ಆದರೂ ಸಾವರಿಸಿಕೊಂಡವಳು, ಅದು ನೀವು ಹೇಳ್ತಿದ್ರಲ್ಲ ಇದೆಲ್ಲ ಸುಳ್ಳು ಆಗಿರ್ಬೋದು ಅಂತ, ಆದ್ರೆ ಇದು ನಿಜ ಅನ್ನೋದಕ್ಕೆ ನನಗೆ ಬಲವಾದ ಸಾಕ್ಷಿ ಸಿಕ್ಕಿದೆ. ಏನು ಸಾಕ್ಷಿನಾ? ಏನದು? ಇದನ್ನ ಕಾಲ್ ಮಾಡಿ ಹೇಳೋದಕ್ಕೆ ಏನಾಗಿತ್ತು? ನಾನು ತಲೆ ಕೆಡಿಸ್ಕೊಂಡು ಮುಂದೇನು ಅಂತ ಯೋಚಿಸ್ತಿದ್ರೆ ನೀನು ಆ ಪಕ್ಕದ ಮನೆ ಮುದುಕ ಮುದುಕಿ ಜೊತೆ ಹರಟೆ ಹೊಡೀತಿದ್ದೀಯಾ? ಈಗಂತೂ ಹುಡುಗಿಗೆ ಅಳುವೇ ಬಂದಿತ್ತು. I am sorry. ನನ್ನಿಂದ ನೀವಿಷ್ಟೊಂದು ಒತ್ತಡ ತಂದುಕೊಳ್ಳೋದಾದ್ರೆ ನೀವಿದನ್ನ ಇಲ್ಲಿಗೆ ಬಿಟ್ಟುಬಿಡಿ, ನಾನೇ ಬಗೆಹರಿಸ್ಕೋತೀನಿ. ಓ ಗಾಡ್ ಹಣೆ ಹಿಡಿದುಕೊಂಡವ ಮೊದಲೇ ತಲೆನೋವಿನಿಂದ ಒದ್ದಾಡ್ತಿದ್ದೀನಿ, ತುಂಬ ಮಾತಾಡಿ ಕೋಪ ಬರಿಸಬೇಡ. ಬಗೆಹರಿಸೋದಕ್ಕೆ ಇದನ್ನೇನು ರೋಡ್ ಸೈಡ್ ಪಾನಿಪುರಿ ತಿಂದಂಗೆ ಅನ್ಕೊಂಡ್ಯಾ? ಆಗಿರೋದು ಮರ್ಡರ್ ಎಷ್ಟು ಪ್ಲಾನ್ ಮಾಡಿ ಮಾಡಿದಾರೆ ಗೊತ್ತಾ? ಹುಡುಕಿದರೂ ಅವರ ವಿರುದ್ಧ ಒಂದು ಸಾಕ್ಷಿ ಇಲ್ಲ. ಗೊತ್ತಿರೋ ಜನಗಳು ಸಾಕ್ಷಿಯಾಗೋದಕ್ಕೆ ಮುಂದೆ ಬರ್ತಿಲ್ಲ. ಕಾರಣ ಆ ವ್ಯಕ್ತಿ ಮೇಲಿರೋ ಭಯ. ನೆನ್ನೆ ಎಂದವಳು ಫೋಟೋ ಹಿಂದೆ ಸಿಕ್ಕಿದ ಸ್ಕೂಲ್ ಪೇಪರ್ಸ್ ಬಗ್ಗೆ ಹೇಳುತ್ತಾಳೆ. ಸರಿ, ನೀನಿವಾಗ ಹೊರಡು, ನನಗೆ ಸ್ವಲ್ಪ ಟೈಮ್ ಬೇಕು. ಅಲ್ಲೇ ನಿಂತು ಧೈರ್ಯ ವಹಿಸಿದವಳು ಬೇಡ, ನೀವು ಇದರಲ್ಲಿ ಇಂಟರ್ಫಿಯರ್ ಆಗೋದು ಬೇಡ. ನಾನೆಲ್ಲ ನೋಡ್ಕೋತೀನಿ. ಮತ್ತೆ ಹೇಳ್ತಿದ್ದೀನಿ, ನೀವು ಈ ವಿಷಯವಾಗಿ ಹಳ್ಳಿಗೆ ಹೋಗೋದೇನಾದ್ರೂ ಮಾಡಿದ್ರೆ ಮಾವನತ್ರ ಹೇಳ್ತೀನಿ ಅಷ್ಟೆ. ಅವಳ ಕುತ್ತಿಗೆಗೆ ಕೈ ಹಾಕಿ ಬಲವಾಗಿ ಹಿಡಿದವ ಏನೇ ನನ್ನನ್ನೇ ಹೆದರಿಸ್ತೀಯಾ ಅಪ್ಪಾಜಿ ಹೆಸರು ಹೇಳಿ? ನಿನಗೆ ಅವತ್ತೇ ಹೇಳಿಲ್ಲ ನಾನು ನಿನ್ನತ್ರ ಮಾತಾಡಿದ ವಿಷಯ ಮರೆತು ಬಿಡು ಅಂತ? ಆವಾಗಲೇ ಕ್ಲಿಯರ್ ಮಾಡಿದ್ದೆ ಅಲ್ವಾ? ನೀನು ಕೇವಲ ನನ್ನ ಅಪ್ಪನ ತಂಗಿ ಮಗಳಷ್ಟೇ ಅಂತ? ಆದರೂ ಯಾಕೆ ಕಣ್ಮುಂದೆ ಬಂದು ಸಾಯಿಸ್ತೀಯಾ? ನೋಡೋದಕ್ಕೆ ಸುಂದರವಾಗಿದ್ದೀನಿ, ಒಳ್ಳೆ ಕೆಲಸ ಇದೆ ಅಂತ ಕೊಬ್ಬಲ್ವಾ ನಿಂಗೆ? ನೋಡು, ನಾನು ನಿನ್ನತ್ರ ಬಂದು ಹೇಳಿರಲಿಲ್ಲ ಸಹಾಯ ಮಾಡ್ತೀನಿ ಅಂತ. ನೀನಾಗಿ ನೀನೇ ಬಂದು ಹೆಲ್ಪ್ ಕೇಳಿದ್ದು. ಸೊ ನಾನು ಒಪ್ಪಿಕೊಂಡು ಕಮಿಟ್ ಆಗಿ ಆಗಿದೆ. ಈಗ ನೀನಲ್ಲ ಆ ದೇವರೇ ಬಂದು ಹೇಳಿದ್ರೂ ನಾನು ಕೇಳೋದಿಲ್ಲ ಎಂದವ ಅವಳು ಕೆಮ್ಮುತ್ತಿರುವುದು ಕಂಡು ಕೈ ಹಿಂತೆಗೆದಿದ್ದ. ಕೆಮ್ಮುತ್ತಾ ನಿಧಾನವಾಗಿ ಉಸಿರು ತೆಗೆದುಕೊಂಡವಳು ಸಾವರಿಸಿಕೊಂಡು ನಾನು ಆ ವಿಷಯ ಅವತ್ತೇ ಮರೆತಿದ್ದೀನಿ ಗ್ರಂಥ್. ನನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡಿಲ್ಲ. ನಾನು ಸುಂದರವಾಗಿದ್ದೀನಿ ಅಂತಾನೋ ಅಥವಾ ಒಳ್ಳೆ ಕೆಲಸ ಅನ್ನೋ ಯಾವುದೇ ಅಹಂ ನನಗಿಲ್ಲ. ಸುಂದರವಾಗಿರೋದು, ಕೆಲಸ ಎಲ್ಲ ನನ್ನ ಅಪ್ಪನ ಬಹುವಳಿ. ಇದರಲ್ಲಿ ನನ್ನ ಹೆಚ್ಚುಗಾರಿಕೆ ಏನೂ ಇಲ್ಲ. ನಿಮ್ಮತ್ರ ಸಹಾಯ ಕೇಳಿ ತಪ್ಪು ಮಾಡಿದೆ ಅನ್ನಿಸ್ತಿದೆ. ನಿಮಗೇನಾದ್ರೂ ಅಪಾಯ ಆದ್ರೆ? ಹುಷ್, ಮುಚ್ಚು ಬಾಯಿ. ನನಗೆ ಯಾವ ತೊಂದರೆನೂ ಆಗಲ್ಲ. ನೀನು ಯಾವಾಗಲೂ ಅಪಾಯ ಆದ್ರೆ ಅಪಾಯ ಆದ್ರೆ ಅಂತ ಸಾವಿರ ಬಾರಿ ಹೇಳ್ತೀಯಲ್ಲ, ಇದರಿಂದ ಅಪಾಯ ಆಗಬೇಕು ಅಷ್ಟೆ. ಪ್ಚ್ ಎಂತ ಮಾತಾಡ್ತೀರಾ? ನಿಮಗೆ ಕೇಡು ಬಯಸೋ ಹೀನ ಮನಸ್ಸು ನನ್ನದಲ್ಲ. ನಾನು ಓದಿರೋ ಸ್ಕೂಲ್ ಅಡ್ರೆಸ್ ಕೊಡ್ತೀನಿ, ಹೋಗಿ ವಿಚಾರಿಸು. ನನಗೆ ಒಂದು ಕೊಟ್ಟವನಿಗೆ ತಿರುಗಿಸಿ ಎರಡು ಕೊಡದೆ ಬರೋ ಮಗ ಅಲ್ವೇ ಅಲ್ಲ ನಾನು. ಇನ್ನು ಕಾಲೇಜಲ್ಲಿ ಅದೆಷ್ಟು ಜನರ ಕೈಕಾಲು ಮುರಿದು ಮೂಲೆಗೆ ಎಸೆದಿದ್ದೀನೋ. ತಾವು ನಿಮ್ಮ ಕೆಲಸ ನೀವು ಮಾಡಿಕೊಂಡ್ರೆ ಸಾಕು. ನನ್ನ ಬಗ್ಗೆ ಯೋಚಿಸೋಕೆ ನಾನಿದ್ದೀನಿ. ನಾನು ಮಾತ್ರ ಸಾಕು. ನೀನಿನ್ನು ಹೋಗ್ಬಹುದು. ಬಾಗಿಲಿನತ್ತ ಕೈ ತೋರಿದ್ದ.
ಅವನು ಅಷ್ಟು ಹೇಳಿದ ಮೇಲೂ ತಿರುಗಿ ಮಾತನಾಡಲಾಗದೆ ಹೊರಟವಳನ್ನ ಓಯ್ ನಿಂತ್ಕೋ ಎಂದಿದ್ದ. ಅಷ್ಟಕ್ಕೆ ಒಂದು ಹೆಜ್ಜೆಯೂ ಎತ್ತಿಡದೆ ನಿಲ್ಲುತ್ತಾಳೆ. ಹೌದು, ನೀನು ಅದೆಂಥ ಹುಡುಗನ್ನ ಮದುವೆ ಆಗಬೇಕು ಅಂದ್ಕೊಂಡಿದ್ದೀಯಾ ಅಂತ ಸ್ವಲ್ಪ ಹೇಳ್ತೀಯಾ? ಏನೋ ಬಿಡು, ಎಷ್ಟೇ ಆದರೂ ಮ್ಯಾಥ್ಸ್ ಲೆಕ್ಚರರ್ ಅಲ್ವಾ, ಲೆಕ್ಕಾಚಾರ ಪಕ್ಕಾ ಮಾಡಿರ್ತೀಯ. ಹಾಂ, ಇನ್ನೊಂದು ಸಲ ಬರುವಾಗ ನನ್ನ ಬ್ಲ್ಯಾಕ್ ಶರ್ಟ್ ತಪ್ಪದೇ ತಗೊಂಡು ಬಾ. ಅದು ನನ್ನ ಫೇವ್ರೆಟ್ ಶರ್ಟ್. ನೀನು ಇಟ್ಕೊಂಡು ಏನು ಮಾಡ್ತೀಯಾ? ನೀನು ಬಯಸೋ ಶ್ರೀಮಂತ ಹುಡುಗ ನಾನಲ್ಲಮ್ಮ. ಏನೋ ಸಾವಿರ ಎರಡು ಸಾವಿರ ಕೊಟ್ಟು ಶರ್ಟ್ ತಗೊಂಡಿರ್ತೀನಿ, ಅದನ್ನೂ ಹೊತ್ಕೊಂಡು ಹೋಗ್ಬಿಟ್ರೆ ಎಂದವ ಅವಳನ್ನು ಮಾತಿನಲ್ಲೇ ಚುಚ್ಚಲು ನಿರ್ಧರಿಸಿದ್ದ. ಮುಂದುವರೆಯುವುದು.